ದೇವತೆಗಳು ಬರ್ತಾರೆ. ಅದನ್ನುಳ್ಳಂತ ದೇವತೆಗಳು ಕಾಲಕ್ಕೆ ಸರಿಯಾಗಿ ಇಳೆಗೆ ಮಳೆ, ಮಳೆಯಿಂದ ಬೆಳೆ, ಭೂಲೋಕದಲ್ಲಿ ಸಮೃದ್ಧಿಯನ್ನ ಕಾಣ್ತಾ ಇದ್ದಾರೆ. ನಾನು ದುಃಖದಿಂದ ಕಣ್ಣೀರನ್ನ ಹಾಕಿದ್ರೆ ಬೆಲೆ ಎನ್ನುವುದು ಇಲ್ಲಿ ಸಿಗುತ್ತಾ ಇಲ್ಲ ಅಂತ ಆದ್ಮೇಲೆ ಅವರು ಸಂತೋಷವನ್ನು ಅನುಭವಿಸಬೇಕೆ? ಹೋಗ್ತೇನೆ, ಬ್ರಾಹ್ಮಣರ ಗಡ್ಡವನ್ನು ಹಿಡಿದು ಎಳಿತೇನೆ. ಸಾಕಾಗ್ತದಾ? ಆಹಾ, ಗರ್ಭಿಣಿ ಸ್ತ್ರೀಯರು, ಮಕ್ಕಳನ್ನ ಹೆರುವವರು ಗರ್ಭಪಾತವನ್ನ ಮಾಡ್ತೇನೆ. ಗೋವುಗಳು ಸಂಚರಿಸ್ತಾ ಇದ್ದಾವೆ, ಅವುಗಳ ರಕ್ತವನ್ನ ಘಟಘಟನೆ ಕುಡಿಯುತ್ತೇನೆ. ಹೀಗೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಮತ್ತೊಂದು ಅಪರಾಧವನ್ನ ಮಾಡುತ್ತಾ ಮಾಡುತ್ತಾ ಮುಂದುವರಿಯುತ್ತೇನೆ. ಇಂತಹ ಕಾರ್ಯವನ್ನ ವಿರೋಧಿಸುವ ಮನುಷ್ಯ ರೂಪದ ಶಕ್ತಿ ಇದ್ರೆ ಬರಬೇಕು, ನೋಡೋಣ.
ಜ್ಞಾನಿಗಳಲ್ಲಿ ಕೈಗೊಂಡಿರಲಲ್ಲಿ
ಮೊದಲು ಬಂದ ಇವನನ್ನು ಬಿಡ್ತೇನ? ಎಲ್ಲಿ ನೋಡಿದರಲ್ಲಿ ಹೋಮದ ಧೂಮ, ವಾತಾವರಣವೆಲ್ಲ ಬದಲಾದ ಹಾಗಿದೆ. ಹಾಗಾದ್ರೆ ಮೊದಲಾಗಿ ಈ ಬ್ರಾಹ್ಮಣರ ಜುಟ್ಟಿಗೆ ಕೈಯನ್ನ ಕೊಟ್ಟು ಹಿಡಿದು ದರ ದರನ ಎಳೆದು ಆಮೇಲೆ ಮುಗಿಸ್ತೇನೆ. ಇವನಿಗೆ ಬಂದದ್ದು ಗೊತ್ತಾಯ್ತಾ? ಹೇಗೆ ಹೋಮ ಎಲ್ಲ ನಂಗೆ ಹೋಗಿದ್ದಲ್ಲ, ನಾನು ಬಂದದ್ದು ಗೊತ್ತಾಗಿರ್ಬೇಕು. ಆದ್ರೂ ಬಿಡ್ತೇನೆ. ನಾನೇ ಬ್ರಹ್ಮ ರಾಕ್ಷಸ, ನಾನೇ ಆದ್ರೆ ಏನು ನಿನ್ನನ್ನು ಕೊಲ್ಲುವುದಕ್ಕೆ?
ರಾವಣನನ್ನ ಓಡಿಸಿದ ಹಾಗಾಯ್ತು. ದಂಡವನ್ನ ಹಿಡಿದಿದ್ದೇನೆ. ದಂಡ ಬಾಣಿಯಾಗಿ ಇಲ್ಲಿರುವಂತಹ ಮನು ಕುಲದವರನ್ನೆಲ್ಲ ಓದಿಸುತ್ತಾ ಮುಂದೆ ಹೋಗ್ತೇನೆ.
ಪರಮಯ್ಯ ಗುಸುರಲು ನರದಂದರತಿ ವಿಲಾಸದಲ್ಲಿ.
ಊರಿನವರೆಲ್ಲ ಒಟ್ಟಾಗಿದ್ದೀರಿ, ಓಡಾಡಿ ಬರ್ತಾ ಇದ್ದೀರಿ.
ಹೌದೇ? ಹೌದೌದು,
ನಿಮ್ಮ ಮುಖ ನೋಡಿದ್ರೆ ಸುಖ ಇಲ್ಲ.
ಸುಖ ಇಲ್ಲ, ಯಾರಿಗೂ ಇಲ್ಲ.
ಏನಾಗಿದೆ ನಿಮಗೆಲ್ಲ?
ನಮ್ಮ ಕಷ್ಟ, ಕಷ್ಟ ನಿಮ್ಗೆ ಗೊತ್ತಿಲ್ಲಲ್ಲ.
ಅಲ್ಲ, ಏನಾಗಿದೆ?
ಹೇಳಿದ್ರಿ ಇದು ನಾನು ಮಗೇರಾಗು ನಿಮ್ಗೆ ಗೊತ್ತಿತ್ತಲ್ಲ.
ಹೌದು.
ಮಗೆ ಮಾಲಿಗಣ್ಣ ಮೀನು ಹಿಡುವ ಉದ್ಯೋಗ.
ಹ್ಮ್
ಕೆಲವು ದಿವಸ ಆಯ್ತು ಮಾರ್ರೆ ಪರಮಯ್ಯ, ಬಲಿ ಬೀಸ್ರಿ ಬಲಿಗೆ ಮೀನೇ ಬೀಳುಕಿಲ್ಲ.
ಹ್ಮ್ ಅಂದ್ರೆ
ಮೊದಲೆಲ್ಲ ನಾನು ಒಂದ್ಸಾರಿ ಬಲಿ ಬೀಸಿ ಕೆಲವು ಮೀನು ಬೀಳ್ತಿತ್ತು. ಈಗ ದಿವ್ಸಕ್ಕೊಂದು 5-6 ಸಾರಿ ಬಲಿ ಬೀಸಿ ಮೀನೇ ಸಿಕ್ಕುಕಿಲ್ಲ.
ನೀನೇ ಇಲ್ವಾ?
ಹಾ, ಅಯ್ಯೋ ಮೀನ್ ಇಲ್ದೆ ನಾನು ಇಂತೆಲ್ಲ ಮೀನಿತ್ತು ನಮ್ಗೆ ಗೊತ್ತಾತಿಲ್ಲ. ಇಂಥ ಸ್ಥಳದಾಗೆ ಮೀನಿತ್ತದಳೆ, ಆ ಬಲಿ ಮೀನು ಬೀಳುಕಿಲ್ಲ.
ಆದ್ರೂ
ಕೆಲವು ದಿನ ಆಯ್ತು.
ಹ್ಮ್
ಹಾಗೆ ನನಗೆ ಉಪದ್ರು.
ಹ್ಮ್
ಅವನಿಗೆ
ತೆಂಗಿನ ಮರಕ್ಕೆ ಗೆಡ್ಗೆ ಕಟ್ಟರೆ ಕೊಳ್ಳಿಲ್ಲ, ಕೊಳ್ಳೇ ಇಲ್ಲ.
ಹ್ಮ್ ಹ್ಮ್ ಹೌದಾ?
ಹೌದು,
ತೆಂಗಿನ ಮರಕ್ಕೆ ಕೊಳ್ಳಿ ಗೆಡ್ಗೆ ಕಟ್ಟರೆ ಗೆಡ್ಗೆ ಕೊಳ್ಳೆ ಇಪ್ಪಿಲ್ಲ.
ಇರುವುದಿಲ್ಲ, ಮೀನು ಸಿಕ್ಕುವುದಿಲ್ಲ.
ನಾವು ಬಲಿ ಬೀಸಿ ಮೀನು ಸಿಕ್ಕುದಿಲ್ಲ.
ಹ್ಮ್
ಹೀಗೆ ಅಂತಂದೇಳಿ ಆಲೋಚನೆ ಮಾಡುವಾಗ ಈ ಶೀನಣ್ಣ ಒಬ್ಬರು ಸಿಕ್ಕರು.
ಹ್ಮ್ ಹ್ಮ್ ಏನಾಯ್ತು
ಅವರಿಗೂ ಅದ ಹಾಗೆ. ಅಂದ್ರೆ ತರಕಾರಿ ನೋಡುವವರೇ ಒಬ್ರವರು.
ಹ್ಮ್
ತರಕಾರಿ ನಟ್ರೆ ಅವರಿಗೆ ಬೀಜ ಭೂಮಿಗೆ ಬಿತ್ತರೆ ಮೊಳಕೆ ಬರ್ತಿಲ್ಲ ಅವರು.
ಹ್ಮ್
ಇತ್ತೀಚೆಗೆ ತರಕಾರಿಯೇ ಸುಖ ಇಲ್ಲ ಅವರು. ಅವ್ರು ಭಟ್ರ ಮನೆಗೆ ಹೋಗಿ ಕೇಳಲ್ಲ.
ಹ್ಮ್ ಹ್ಮ್
ಹೀಗೆ ಹೇಳ್ರ, ನಮ್ಮ ಊರಿಗೆ ಎಂತದ್ದು ಬ್ರಹ್ಮರಕಾಶ ನಮ್ರ ನಮ್ಮ ಮಾರಿ ಎಂತದ್ದು ಬಂದಿದ್ದೆ ಬ್ರಪ್ಪ.
ಅದಕ್ಕೆ
ಅದಕ್ಕೆ ಪರಿಹಾರ ನೀವು ಇವ್ರು ನಿಮ್ಮಲ್ಲಿಗೆ ಹೋಗಿ ಕೇಳಿ, ಪರಮಯ್ಯನ ಹತ್ರ ಕೇಳಿ,
ಹ್ಮ್ ಹ್ಮ್
ನಿಮ್ಮಲ್ಲಿ ಕೇಳ್ತಾರೆ ಏನಾರ ಆಗ್ತದೆ.
ಏನ ಮುಂದೆ ಏನಾದ್ರು ಒಳ್ಳೇದಪ್ಪ ಊರಿಗೆ ದಾರಿ ನೀವು ಅವ್ರಿಗೆ ಹೇಳ್ತೀರ ಅಂದೇಳಿ ಹೇಳ್ರಿ.
ಹ್ಮ್ ಹಾಗಿದ್ರೆ
ನಾವು ಅಡಿಗೆ ಬಂದಿದ್ದೀವಿ.
ಬ್ರಹ್ಮರಕ್ಕಸನ ಪೀಡೆಯಿಂದಾಗಿ ಈ ಸುತ್ತಮುತ್ತಲಿನ ಎಲ್ಲವರಿಗೂ ಉಪದ್ರ,
ಇಡೀ ಊರಿನವರಿಗೆ ಉಪದ್ರ ಕಣೆ,
ಊರಿನವ್ರು ಎಲ್ಲರಿಗೂ
ನಾನಾ ರೀತಿಯಲ್ಲಿ ನಾನಾ ವಿಧವಾಗಿ ಕಷ್ಟವನ್ನ ಕೊಡುತ್ತಾ ಎಲ್ಲವರಿಗೂ ಕಂಗೆಡಿಸ್ತಾ ಇದ್ದಾನೆ.
ಏನು ಸುಖ ಎಲ್ಲ ಇತ್ತೀಚೆಗೆ.
ನನ್ನೊಬ್ಬನಿಂದ ಇದರ ಪರಿಹಾರ ಮಾಡಲಿಕ್ಕೆ ಆಗುವುದಿಲ್ಲ.
ಹಾ
ಬ್ರಹ್ಮರಾಕ್ಷಸನ ಪೀಡೆಗೆ ಶಾಶ್ವತವಾದ ಪರಿಹಾರ ಕಂಡುಕೊಳ್ಳಬೇಕು.
ಹೌದು,
ನಮ್ಮೆಲ್ಲವರನ್ನು ಕಾಪಾಡುವ ಮಹಾತಾಯಿ ಇದ್ದಾಳೆ.
ಹಾ ಹಾ ಹಾ
ಆ ಮಹಾತಾಯಿಯ ದೇಗುಲದಲ್ಲಿ ನಾವೆಲ್ಲ ಭಕ್ತಿ ಭಾವದಿಂದ ಬೇಡಿಕೊಳ್ಳೋಣ.
ಹಾ ಹಾಗೆ ಕೆಲವು
ಪರಮಯ್ಯನೊಡಗೂಡಿ ಪುರಜನರೆಲ್ಲರೊಂದಾಗಿ ಸನ್ನಿಧಿಗೈದು ಪ್ರಾರ್ಥಿಸಿದರು ಭೂವಿದದಿ. ಕರುಣೆಯೇ ದೂರು ತಾಯಿ, ನಿನ್ನನೇ ನಂಬಿ ಶರಣಾದೆವಮ್ಮ ಕಾಯೇ, ನಿನ್ನನೇ ನಂಬಿ ಶರಣಾದೆವಮ್ಮ ತಾಯೇ. ದುರುಳನಾಗಿ ಬ್ರಹ್ಮಾಸುರ ಚನ್ನಪೂಟಿಗೈದು ಪುರಜನರನು ಬಹುಪರಿಯಿಂದ ಪೀಡಿಪ. ಕರುಣೆಯ ತೋರುತ್ತಾಯೇ.
ಅಮ್ಮ ಕರುಣಾಕರಿ ಶಂಕರಿ ಭವಾನಿ, ನೀನೇ ಸಲಹಬೇಕಮ್ಮ. ಎಲ್ಲವರೂ ಬಂದು ಬೇಡಿಕೊಳ್ತಾ ಇದ್ದೇವೆ, ನಮ್ಮೆಲ್ಲವರ ಕಷ್ಟವನ್ನ ಪರಿಹರಿಸಬೇಕಮ್ಮ ತಾಯೇ.
ಭಕ್ತಾಭಿಮಾನಿಗಳೇ, ಅನನ್ಯ ಭಕ್ತಿಯಿಂದ ನನ್ನನ್ನು ಸಾಕ್ಷಾತ್ಕರಿಸಿಕೊಂಡಿದ್ದೀರಲ್ಲ, ನಿಮ್ಮ ಮನೋವಾಂಛೆ ಏನು ನನ್ನಲ್ಲಿ ಬಿತ್ತರಿಸಿಕೊಳ್ಳಿ, ಪರಿಹರಿಸಿಕೊಡ್ತೇನೆ, ಪರಿಹರಿಸಿಕೊಡ್ತೇನೆ, ಪರಿಹರಿಸಿಕೊಡ್ತೇನೆ.
ಅಮ್ಮ ಅಮ್ಮ ತಾಯೇ,
ಮಾತಲಾಲಿಸು ಖೋಳದೈತನ ಮಾತಲಾಲಿಸು ಖೋಳದೈತನ.
ಎಲ್ಲರಿಗೂ ಒಂದಲ್ಲ ಒಂದು ವಿಧವಾದ ಕಷ್ಟ, ಹಾಗೆ ನಾನಾ ವಿಧವಾದ ರೋಗ ರುಜಿನಾದಿಗಳು. ಕೃಷಿಕರು ಕೃಷಿ ಮಾಡುವುದಕ್ಕೆ ಬೀಜವನ್ನು ಬಿತ್ತಿದರೆ ಮೊಳಕೆ ಒಡೆಯುವುದಿಲ್ಲ, ಮೀನು ಹಿಡಿಯುವುದಕ್ಕೆ ಹೋದರೆ ಮೀನು ಸಿಕ್ಕುವುದಿಲ್ಲ, ಕಳ್ಳು ತೆಗೆಯುವುದಕ್ಕೆ ಹೋದರೆ ಕಳ್ಳೇ.